ಪ್ರವೇಶಿಸಿದ ಪ್ರೇಮಿಯನ್ನ ಯಾವತ್ತೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಸಾಕ್ಷಿಯ ಹೃದಯದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಈಗಲೂ ನಿಮ್ಮ ಬಗ್ಗೆ ಪ್ರೀತಿ ಇಣುಕಾಗ್ತಾ ಇದೆ. ಇವತ್ತು ಅವಳಿಗೆ ನಾನಾಗ್ಲಿ ಶರದಾಗ್ಲಿ ಹೊಸ ಬಾಳು ಕೊಡ್ಬೋದು, ಆದ್ರೆ ಅವಳು ಬಯಸಿದ ಪವಿತ್ರ ಪ್ರೀತಿಯನ್ನು ಕೊಡೋದಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಯಾಕಂದ್ರೆ ಆ ಪ್ರೀತಿ ನಿಮ್ಮಲ್ಲಿದೆ ವಿರಾಜ್. ಅವಳನ್ನು ಮದುವೆಯಾಗಿ ಅವಳನ್ನ ನಾವು ಸುಖವಾಗಿ ನೋಡ್ಕೊಳ್ತೀನಿ ಅಂತ ನಾವು ಹೇಳ್ಬೋದು, ಆದ್ರೆ ನನ್ನ ಜೊತೆಗಾಗ್ಲಿ ಆ ಶರಣ್ ಜೊತೆಗಾಗ್ಲಿ ಅವಳು ಸುಖವಾಗಿ ಬಾಳೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವಳ ಸುಖ ಸಂತೋಷ ಎಲ್ಲ ನಿಮ್ಮಲ್ಲಿದೆ. ನೋಡಿ, ಈಗ ಹಾಗೂ ನೀವು ಬದಲಾಗಿದ್ದೀರಿ, ಅವಳನ್ನ ಸುಖವಾಗಿ ನೋಡ್ಕೊಳ್ತೀರಿ ಅನ್ನುವಂಥ ಭರವಸೆ ನನಗಿದೆ. ಸೊ ಈ ಹಿಂದೆ ಏನೇನು ಆಗಿದೆಯೋ ಆ ಎಲ್ಲ ಕೈ ಘಟನೆಯನ್ನ ಮರೆತು ದಯವಿಟ್ಟು ಅವಳಿಗೆ ಅವಳ ಕೈ ಹಿಡಿದು ಅವಳಿಗೊಂದು ಹೊಸ ಬಾಳು ಕೊಡಿ ಪ್ಲೀಸ್. ನೋಡಿ, ಸಾಕ್ಷಿ ನಿಮ್ಮನ್ನ ಅಂತರಾತ್ಮದಿಂದ ಪ್ರೀತಿಸ್ತಾ ಇದ್ದಾಳೆ. ನೋಡಿ, ಅವಳು ಯಾವತ್ತೂ ಖುಷಿಯಾಗಿ ನಗನಗ್ತಾ ಇರೋ ಹಾಗೆ ಅವಳನ್ನ ನೋಡ್ಕೊಳ್ಳಿ ಪ್ಲೀಸ್.
ಆದರೆ ಪ್ರೇಮ್, ನನಗೋಸ್ಕರ ನೀವು ಎಷ್ಟೆಲ್ಲ ತ್ಯಾಗ ಮಾಡ್ತಾ ಇದ್ದೀರಾ.
ವಿರಾಜ್, ಸಾಕ್ಷಿಯ ಪವಿತ್ರ ಪ್ರೀತಿಯನ್ನ ಕಾಪಾಡೋದಕ್ಕೆ ಸಲುವಾಗಿ ಇದೊಂದು ನನ್ನ ಸಣ್ಣ ಕೊಡುಗೆ ಇದು. ಈ ಪುಟ್ಟ ಕೊಡುಗೆ ಈ ತ್ಯಾಗ. ನೋಡು ಸಾಕ್ಷಿ, ಕೈ ತಾಯಿ, ಕೈ ತಾಯಿ, ವಿರಾಜ್, ನಿಮ್ ಕೈ ತಾಯಿ. ನೋಡಿ, ಜೀವನ ಪೂರ್ತಿ ನೀವಿಬ್ಬರು ನಗನಗ್ತಾ ಬಾಳಿ. ಜೀವನ ಪೂರ್ತಿ ನೀವಿಬ್ಬರು ಸುಖವಾಗಿ ನಗನಗ್ತಾ ಬಾಳುವಂತಾದ್ರೆ ನಾನು ಮಾಡಿದ ಈ ತ್ಯಾಗಕ್ಕೆ ಒಂದು ಅರ್ಥ ಬರುತ್ತೆ. ಸರ್, ಅದಕ್ಕಿಂತ ಮೊದಲು ಒಂದು ಸಣ್ಣ ವಿಷಯ ಸರ್. ಸಾಕ್ಷಿ ಪ್ರೀತಿ ಎಂಬ ಮಾಯಾಜಾಲದಲ್ಲಿ ಸಿಲುಕಿ ಪಡಬಾರದ ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದಾರೆ. ಆದರೆ ಕೊನೆಗೂ ಕೂಡ ಅವಳ ಪ್ರೀತಿಗೆ ಜಯ ಸಿಕ್ಕಿದೆ. ಆದರೆ ಮುರಿದು ಹೋದ ನಿಮ್ಮಿಬ್ಬರ ಅಣ್ಣ ತಂಗಿಯರ ಸಂಬಂಧ ಪುನಃ ಒಂದಾದರೆ ಅವಳ ಆ ಪ್ರೀತಿಗೆ ಇನ್ನಷ್ಟು ಜಯ ಸಿಕ್ಕಂತಾಗುತ್ತೆ ಅಲ್ವಾ? ದಯವಿಟ್ಟು ಸರ್, ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಆ ಒಂದು ಅವಳ ಮೇಲಿನ ಸಿಟ್ಟು ದ್ವೇಷ ಎಲ್ಲವನ್ನು ಮರೆತು ದಯವಿಟ್ಟು ಅವಳನ್ನ ತಂಗಿ ಅಂತ ಸ್ವೀಕರಿಸಿ ಸರ್.
ಏ ಪ್ರೇಮ್, ನನಗೂ ಕೂಡ ಸಹೋದರಿ ಅಂತ ಇರೋದು ಅವಳು ಒಬ್ಬಳೇ.
ಅವಳ ಸುಖ ಸಂತೋಷ ನನಗೆ ಮುಖ್ಯ. ಹಾಗಾಗಿ ಅವಳ ಸುಖ ಸಂತೋಷಕ್ಕಾಗಿ ಯಾವ ತ್ಯಾಗಕ್ಕೂ ನಾನು ಸಿದ್ಧವಾಗಿದ್ದೀನಿ. ತಂಗಿ ಸಾಕ್ಷಿ, ಬಾರಮ್ಮ ಬಾ. ಹಾಗೆ ಮತ್ತೊಂದು
ಸರ್, ಹಾಗೆ ಇನ್ನೊಂದು ವಿಷಯ.
ಏನು
ನೋಡಿ, ನನಗೊಬ್ಬ ಅಜ್ಜ ಇದ್ದಾನೆ. ಇವತ್ತು ನಾನು ಜೈಲ್ ಸೇರಿದ್ರೆ ಆ ನಮ್ಮಜ್ಜ ಅನಾಥನಾಗ್ಬಿಡ್ತಾನೆ. ದಯವಿಟ್ಟು ನಿಮಗೊಂದು ಒಂದು ನಿಮ್ಮಿಂದ ಒಂದು ಹೆಲ್ಪ್ ಕೇಳ್ತಾ ಇದ್ದೀನಿ ಸರ್.
ಹೇಳಿ ಹೇಳಿ.
ನಾನು ಜೈಲಿಗೆ ಹೋದ ನಂತರ ದಯವಿಟ್ಟು ನಮ್ಮ ಅಜ್ಜನನ್ನು ಸುಖವಾಗಿ ನೋಡ್ಕೊಳ್ಳಿ ಸರ್, ಪ್ಲೀಸ್ ಪ್ಲೀಸ್.
ಇದು ನನ್ನ ಪಾಲಿಗೆ ಪುಣ್ಯದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿಯ ತನಕ ಕೇವಲ ಸಾಕ್ಷಿ ಮತ್ತು ನಾನು ಇಬ್ಬರೇ ಇರ್ತಿದ್ವಿ. ಅಂತಹ ಒಂದು ಹಿರಿಯರ ಸೇವೆಯನ್ನು ಮಾಡುವಂತಹ ಭಾಗ್ಯವನ್ನು ನೀನು ನನ್ನ ಪಾಲಿಗೆ ಕೊಟ್ಟಿದ್ದಕ್ಕೆ ನಾನು ನಿನಗೆ thanks ಹೇಳಬೇಕು. ಖಂಡಿತವಾಗಿಯೂ ಆ ಕೆಲಸವನ್ನು ನಾನು ಜವಾಬ್ದಾರಿಯಿಂದ ಮಾಡ್ತೀನಿ. ಚಿಂತೆ ಎನ್ನುವಂಥದ್ದನ್ನು ಮಾಡುವ ಅಗತ್ಯವೇ ಇಲ್ಲ.
ತುಂಬ ಸಂತೋಷ ಸರ್.
ಆಯ್ತು.
ಸರ್, ನನ್ನ ಕರ್ತವ್ಯ ಮುಗೀತು. ಇನ್ನು ನೀವು ನನ್ನನ್ನು ಕರ್ಕೊಂಡು ಹೋಗ್ಬೋದು.
ನಿಮ್ಮೆಲ್ಲರ ಮಾತಿನಿಂದ ಇಲ್ಲಿ ನಡೆದಿರೋ ಘಟನೆ ಏನಂತ ನನಗೆ ಈಗ ಅರ್ಥ ಆಗ್ತದೆ. ಆದರೆ ಕಾನೂನಿನ ಚೌಕಟ್ಟಿನಲ್ಲಿರುವ ನಾವು ಈ ಚೌಕಟ್ಟಿನಲ್ಲಿಯೇ ಕಾರ್ಯನಿರ್ವಹಿಸಬೇಕು. ಏನೇ ಆದರೂ ನ್ಯಾಯ ಅನ್ಯಾಯದ ನಿರ್ಣಯ ಮಾಡೋಕೆ ಅವನಿದ್ದಾನೆ. ಅವನ ಮುಂದೆ ನಮ್ಮ ಆಟ ಏನೂ ನಡೆಯೋದಿಲ್ಲ. ಆದರೂ ನಿಮ್ಮನ್ನು ಆದಷ್ಟು ಬೇಗ ಬಿಡುಗಡೆಗೊಳಿಸಲಿಕ್ಕೆ ನಾನು ಕೈಲಾದ ಮಟ್ಟಿಗೆ ಪ್ರಯತ್ನಿಸ್ತೀನಿ. ಸರಿ, ನಡೆ ಹೋಗೋಣ.
ಮಧುಸೂದನ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ತನುಂ ಹರಿ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ತನುಂ ಹರಿ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ಶ್ರೀ ಬಿಂದು ಮಾಧವ ಮಂಗಲಂ ಶ್ರೀ ಬಿಂದು ಮಾಧವ.